ಇಂದಿನ ಸಂಚಿಕೆಯಲ್ಲಿ ನೇತ್ರ ಅವರು ಹಬ್ಬದ ದಿನ ಪೊಂಗಲನ್ನು ಮಾಡ್ಕೊಂಡು ಬಂದು ಇಟ್ಟಿರ್ತಾರೆ. ಅಂಬಿಕಾ, ನೀನು ಮಾಡ್ಕೊಂಡು ಬಾ ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಯಾಕೆ ಮಾಡಿದ್ದಾಳಲ್ಲ ಈ ಮನೆ ಸೊಸೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಬೃಂದ ಕಣ್ಣು ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಶಶಿ ಅವರು ಹಬ್ಬದ ದಿನ ಖುಷಿಯಾಗಿರ್ತಾರೆ. ಕಾವೇರಿ ಮತ್ತು ಅಗಸ್ತ್ಯ ಅವರು ಮೇಲ್ಗಡೆಯಿಂದ ಮೆಟ್ಲನ್ನು ಇಳ್ಕೊಂಡು ಬರ್ತಾ ಇರ್ತಾರೆ. ಬಂದಾಗ ಹಾಂ ಬಂದರು ಹೊಸ ಜೋಡಿ, ಇವರಿಗೆ ಹೇಳಬೇಕು, ಇವರು ಮಾಡ್ಕೊಂಡು ಬರ್ತಾರೆ, ಆಮೇಲೆ ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಹೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಿ ಕಳ್ಳ ಅಗಸ್ತ್ಯ ಬಂದು ಜ್ಯೂಸ್ ಕುಡಿತಾ ಇರ್ತಾನೆ ಬೇಕ್ರಿಯಲ್ಲಿ. ಅಯ್ಯೋ ಏನು ಮಾಡೋದು, ಮನೆಗೆ ಯಾರಿಗೂ ಹೇಳದೆ ನಾನು ಹಾಗೆ ಬಂದುಬಿಟ್ಟಿದ್ದೀನಿ, ಈಗ ಒಂದು ವೇಳೆ ಅಗಸ್ತ್ಯ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಬಿಟ್ರೆ ಅಯ್ಯೋ ಪ್ರಾಬ್ಲಮ್ ಆಗುತ್ತೆ, ನಾನು ಮತ್ತೆ ಮನೆಗೆ ಹೋಗೋದೇ ಸರಿ, ಹೇಗಿದ್ದರೂ ಆ ಬೃಂದ ಇದ್ದಾಳಲ್ಲ ಅವಳ ಮೇಲೆ ಹಾಕಿಬಿಡೋಣ ಅಂತ ಅಗಸ್ತ್ಯ ಅವರು ಮನಸ್ಸಲ್ಲಿ ಅಂದ್ಕೊಳ್ತಾರೆ. ಮನೆಯಲ್ಲಿ ನೇತ್ರ ಅವರು ಸರಿ ಅಜ್ಜಿ ನಾನು ಪೊಂಗಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಆ ಉತ್ತರಾಯಣ ಶುರುವಾಗುತ್ತೆ ಮಕರ ಸಂಕ್ರಾಂತಿ ಹಬ್ಬದಿಂದ ಅಂತ ಹೇಳ್ತಾರೆ. ಆಮೇಲೆ ಫಸಲಿಗೆಲ್ಲ ಸುಗ್ಗಿ ಕಾಲ ಅಂತ ವಿವರಣೆ ಕೊಡ್ತಾ ಇರ್ತಾರೆ ಕಾವೇರಿಯವರು. ಅಷ್ಟು ರವಿ ಅವರು ಹಬ್ಬದ ದಿನ ಒಂದು ಆಟವನ್ನು ಇಟ್ಟಿರ್ತಾರೆ. ಹೇಗೆ ಅಂದರೆ ರವಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಇವ್ ನಾವು ಜೋಡಿ ಅವ್ರದ್ದು ಜೋಡಿ ದಂಪತಿಯವ್ರದ್ದು ಕೈಯನ್ನು ಕಟ್ಟಿರ್ತೀವಿ, ಕಾಲನ್ನು ಕಟ್ಟಿರ್ತೀವಿ ಒಂದು ಕಡೆ, ಇನ್ನೊಂದು ಕೈ ಮತ್ತೊಂದು ಕಡೆ, ಆ ಕಡೆ ಈ ಕಡೆ ಕೈಯಲ್ಲಿ ಕಬ್ಬನ್ನು ಹಿಡ್ಕೋಬೇಕು. ಮತ್ತು ಒಂದು ಕೈಯಿಂದ ಗಂಡು ಮಗ, ಒಂದು ಮನ್ ಒಂದು ಕೈಯಿಂದ ಹೆಣ್ಮಗಳು, ಅವರು ಇಬ್ಬರು ಮಾತ್ರ ಸಹಾಯದಿಂದ ಆ ಕಬ್ಬನ್ನು ಮುರಿಬೇಕು ಅಂತ ರವಿ ಅವರು ಹೇಳ್ತಾರೆ. ಅಯ್ಯೋ ಚಿಕ್ಕು, ಎಂಥ ಚಿಕ್ಕ ಮಕ್ಕಳ ಆಟ ಅಂತ ಇವಳು ಅನಿಕಾ ಹೇಳ್ತಾಳೆ, ಯಾರಡಿ ಗೆಂಡಮೃಗ. ಅಯ್ಯೋ ಚಿಕ್ಕ ಮಕ್ಕಳ ಥರನೇ ಆಗಬೇಕು ಅನಿಕಾ ಅಂತ ಅಜ್ಜಿ ಅವರು ಹೇಳ್ತಾರೆ. ಬೃಂದ ಅವರು ಅಯ್ಯೋ ಜೋಡಿ ಜೋಡಿ ಆಯಿತು, ಈ ಬೃಂದ ಒಬ್ಬಳೇ ಇದ್ದಾಳಲ್ಲ ಅವಿ ಅಂತ ವಿವೇಕ್ ಹೇಳ್ತಾನೆ. ಒಬ್ಬರೇ ಇದ್ದರೆ ಒಂಟಿಯಾಗಿರ್ತಾರೆ ಅಂತ ಅಜ್ಜಿ ಹೇಳ್ತಾರೆ. ಏ ರವಿ ನೀನು ನೇತ್ರ ಜೋಡಿ ಅಲ್ಲ ಅಂತ ಹೇಳಿದಾಗ ನೇತ್ರ ಖುಷಿ ಪಡ್ತಾಳೆ. ಆಯಿತು, ಮೊದಲಿಗೆ ಶಶಿ ಮತ್ತು ಅಂಬಿಕಾ ಅವರು ಆಡಲಿ ಅಂತ ಹೇಳ್ತಾರೆ. ಅಂಬಿಕಾ ಎರಡು ಕೈಯಿಂದನೂ ಮುಟ್ಟಿಬಿಡ್ತಾರೆ. ಅಷ್ಟೊತ್ತಿಗೆ ಇದು ಫಾಲ್ ಫಾಲ್ ಅಂತ ಅಜ್ಜಿಯವರು ಚಪ್ಪಾಳೆ ಹೊಡೆದು ಕೂಗ್ತಾರೆ. ನಂತರ ರವಿ ನೇತ್ರ ಬರ್ತಾರೆ. ರವಿ ನೇತ್ರ ಬಂದು ಅವ್ರದ್ದು ಕಾಂತು ಬಂದು ಅಡ್ಡಿ ಮಾಡ್ತಾನೆ, ಅದು ಫಾಲ್ ಆಗುತ್ತೆ. ವಿವೇಕ್ ಮತ್ತು ಅನಿಕಾ ಬರ್ತಾಳೆ. ಅನಿಕಾ ವಿವೇಕ್ ಇಬ್ಬರು ಕಬ್ಬನ್ನು ಮುರಿಯೋ ಹೊತ್ತಿಗೆ ಬಿದ್ದು ಬಿಡ್ತಾರೆ. ಅವರನ್ನು ಎಬ್ಬಿಸಿ ಕುಳಿಸ್ತಾರೆ. ಕುಳಿಸಿದ ನಂತರ ಲಾ ಕೊನೆಗೆ ಬರ್ತಾರೆ ವಿವೇಕ್ ಅವರು. ಹೋದ ನಂತರ ಅಗಸ್ತ್ಯ ಮತ್ತು ಕಾವೇರಿ ಅವರು ಬರ್ತಾರೆ. ಅಗಸ್ತ್ಯ ಕಾವೇರಿ ಬಂದಾಗ ಇವರು ಶಶಿಯವರಿಗೆ ಎಲ್ಲ ಖುಷಿಯಾಗುತ್ತೆ. ಅವರು ಮುರಿತಾರೆ ಕಬ್ಬನ್ನು. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.